ವೀಕ್ಷಕರೇ ನಮಸ್ಕಾರ. 2 ದಿನಗಳ ಹಿಂದೆ whatsapp ತನ್ನ ಹೊಸ ಅಪ್ಡೇಟನ್ನು ಪರಿಚಯಿಸಿದೆ. ಹಾಗಾದರೆ ಏನು ಇದು ಹೊಸ ಅಪ್ಡೇಟ್ ತಿಳಿದುಕೊಳ್ಳೋಣ ವೀಕ್ಷಕರೇ. ನೀವು whatsapp ಓಪನ್ ಮಾಡಿದ ತಕ್ಷಣ ರೈಟ್ ಸೈಡ್ನಲ್ಲಿ ಒಂದು blue circle ಅನ್ನು ಕಾಣಬಹುದು. ಇದೇ ಮೆಟಾ ಅವರು ಪರಿಚಯಿಸಿದ AI updated version. ಈ blue circle ಏನೆನ್ನುವುದು ಕೆಲವು ಜನರಿಗೆ ಗೊತ್ತಿದೆ, ಕೆಲವು ಜನರಿಗೆ ಗೊತ್ತಿಲ್ಲ. ಈ blue circle ಎನ್ನುವುದು AI. AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ಮೊದಲು ಜನರೇಟಿವ್ AI ಇತ್ತು. ಉದಾಹರಣೆಗೆ ChatGPT ಮತ್ತು ಕೋಪೈಲಟ್. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು whatsappನ ಮೂಲ ಕಂಪನಿಯಾದ meta AI ಅನ್ನು whatsappಗೆ ಪರಿಚಯಿಸಿದೆ. ಹಾಗಾದರೆ ಏನು ಇದು blue circle, ಇದರಿಂದ ಏನು ಪ್ರಯೋಜನ, ಇದನ್ನೇ ತಿಳಿದುಕೊಳ್ಳೋಣ ವೀಕ್ಷಕರೇ. ಈ blue circle ಇರುವ ಫೀಚರ್ಸ್ ನಿಮಗೆ ಬೇಕೆಂದರೆ ನೀವು whatsapp ಪ್ಲೇಸ್ಟೋರ್ನಲ್ಲಿ ಅಪ್ಡೇಟ್ ಮಾಡಿಕೊಳ್ಳಬೇಕು. ಮೊದಲು ನೀವು whatsapp ಪ್ಲೇಸ್ಟೋರ್ನಲ್ಲಿ ಅಪ್ಡೇಟ್ ಮಾಡಿಕೊಳ್ಳಬೇಕು. ನಂತರ whatsapp ಓಪನ್ ಮಾಡಿದ ತಕ್ಷಣ ಈ blue circle ನಿಮ್ಮ whatsapp ಸ್ಕ್ರೀನ್ನಲ್ಲಿ ನೋಡಲು ಸಿಗುತ್ತದೆ. ಈ blue circle ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇರುವ, ಅಂದರೆ ask meta AI anything ಎನ್ನುವ ಈ ಫೀಚರ್ಸ್ ನಿಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತದೆ. ಈ ಚಾಟ್ ಬಾಕ್ಸ್ನಲ್ಲಿ ನೀವು ಟೈಪ್ ಮಾಡಬಹುದು. ಹಾಯ್ ಅಂತ ಟೈಪ್ ಮಾಡಿದರೆ AI generated answer ನಿಮಗೆ ಸಿಗುತ್ತದೆ. AI ಎಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದೇ ರೀತಿ ನೀವು ಇಮೇಜ್ ಅನ್ನು ಕೂಡ ಇದರಲ್ಲಿ ಸರ್ಚ್ ಮಾಡಬಹುದು. ಗೂಗಲ್ ಹಾಗೂ ಕ್ರೋಮ್ ಬ್ರೌಸರ್ನಲ್ಲಿ ಸರ್ಚ್ ಮಾಡುವ ರೀತಿಯಲ್ಲಿ whatsappನಲ್ಲಿ ಸರ್ಚ್ ಮಾಡಬಹುದು. ನಿಮಗೆ ಬೇಕಾಗಿರುವ ಇನ್ಫಾರ್ಮೇಶನ್ನ ಇದರಲ್ಲಿ ಪಡೆದುಕೊಳ್ಳಬಹುದು. ಉದಾಹರಣೆಗೆ ಸ್ಟೋರಿ, ರೆಸಿಪೀಸ್ ಮುಂತಾದವುಗಳನ್ನು ಇದರಲ್ಲಿ ಪಡೆಯಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.